ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಕಿಚ್ಚ ಸುದೀಪ್ ಅವರು ಡ್ರೋನ್ ಪ್ರತಾಪ್ ಅವರ ಆರೋಗ್ಯವನ್ನು ವಿಚಾರಿಸಿದ್ದಾರೆ. ಸೊ ಏನಕ್ಕೆ ಅಂದರೆ ಡ್ರೋನ್ ಪ್ರತಾಪ್ ಅವರು ಆಸ್ಪತ್ರೆಗೆ ಸೇರಿದ್ರಲ್ಲ, ಅವ್ರಿಗೆ ಹುಷಾರಿರ್ಲಿಲ್ವಲ್ಲ, ಸೊ ಹೀಗಾಗಿ ಅವರು ಆಸ್ಪತ್ರೆಗೆ ಸೇರಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಹುಷಾರು ತಪ್ಪಿತ್ತು ಡ್ರೋನ್ ಪ್ರತಾಪ್ ಅವರಿಗೆ. ಊಟ ತಿಂಡಿ ಕೂಡ ಸರಿ ಇರಲಿಲ್ವಂತ, ಜೊತೆಗೆ ಟ್ಯಾಬ್ಲೆಟನ್ನು ಕೂಡ ತಗೊಳ್ತಾ ಇರಲಿಲ್ಲ. ಸೊ 24 ಅವರ್ಸ್ ಅವರನ್ನು ಅಬ್ಸರ್ವೇಷನಲ್ಲಿ ಇಟ್ಟಿದ್ರು. ಸಂಜೀವಿನಿ ಅಂತ ಒಂದು ಆಸ್ಪತ್ರೆ, ಡೈರೆಕ್ಟಾಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರು. ಈಗ ಸದ್ಯಕ್ಕೆ ಹುಷಾರಾಗಿದ್ದರೆ ಬಿಗ್ ಬಾಸ್ ಮನೇಲಿ ಇವತ್ತು ಅಥವಾ ನಾಳೆ ಕಾಣಿಸ್ಕೋತಾರೆ. ಬಹಳಷ್ಟು ರೀತಿಯಲ್ಲಿ ಜನರಿಗೂ ಕೂಡ ಆತಂಕ ಕ್ರಿಯೇಟ್ ಆಗಿತ್ತು, ಏನಾಗಿರ್ಬೋದು ಅಂತ. ಯಾಕೆಂದ್ರೆ ಪ್ರತಾಪ್ನ ಪ್ರತಿಯೊಬ್ಬರು ಇಷ್ಟಪಡ್ತಾರೆ. ಅದೇ ರೀತಿ ಸುದೀಪ್ ಸರ್ ಕೂಡ ತುಂಬಾ ರೀತಿಯಲ್ಲಿ ಪ್ರತಾಪ್ ಅವರಿಗೆ ಸಪೋರ್ಟನ್ನ ಮಾಡಿದ್ದಾರೆ. ಇಲ್ಲಿಯ ತನಕ ನೋಡ್ಕೊ ಬಂದಿದ್ದಾರೆ ಪ್ರತಾಪ್ ಅವರನ್ನ ಕಿಚ್ಚ ಸುದೀಪ್ ಅವರು. ಪ್ರತಾಪ್ ಚೆನ್ನಾಗಿ ಆಟ ಆಡ್ತಿದ್ರು, ಆದರೆ ಇತ್ತೀಚಿನ ದಿನಗಳಲ್ಲಿ ಕಂಪ್ಲೀಟ್ ಆಗಿ ಅವರು ಸೊರ್ಗೋಗಿದ್ದಾರೆ. ಊಟ ತಿಂಡಿ ಕೂಡ ಕರೆಕ್ಟ್ ಆಗಿ ಮಾಡ್ತಿಲ್ಲ. ಕಾರಣ ಏನಪ್ಪಾ ಅಂದ್ರೆ ತಂದೆ ತಾಯಿಯಿಂದ ಗುರೂಜಿ ಹೇಳ್ತಾರಲ್ಲ ದೂರ ಇರಬೇಕು ಅಂತ, ಆ ಒಂದು ಕೊರಗು ನೋವು ಶುರುವಾಗ್ಬಿಟ್ಟಿದೆ. ಅದು ಜನವರಿ 1ನೇ ತಾರೀಕು ಗುರೂಜಿ ಬಂದು ಹೇಳಿದ ಮೇಲೆ ತಂದೆ ತಾಯಿನ ನೋಡಿದ್ಮೇಲೆ ಕಂಪ್ಲೀಟ್ ಆಗಿ ರೀಚಾರ್ಜ್ ಆಗಿದ್ರು. ಆದ್ರೆ ಈ ರೀತಿ ಆಗೋಯ್ತಲ್ಲ ಅಂತ ಬಹಳಷ್ಟು ಜನರಿಗೆ ಬೇಸರ ಕೂಡ ಉಂಟು. ನೋಡೋಣ ಮುಂದೆ ಏನಾಗುತ್ತೆ. ಆದಷ್ಟು ಬೇಗ ಹುಷಾರಾಗ್ಲಿ ಅಂತ ಕೂಡ ಕೇಳ್ಕೊಂಡಿದ್ದಾರೆ. ಸುದೀಪ್ ಸರ್ ಕೂಡ ಬಂದು ನೋಡಿ ಆರೋಗ್ಯವನ್ನು ಕೂಡ ವಿಚಾರಿಸಿದ್ದಾರೆ, ಯೋಗಕ್ಷೇಮ ವಿಚಾರಿಸಿದ್ದಾರೆ.